ಇಂದು ನವರಾತ್ರಿಯ ನಾಲ್ಕನೇ ದಿನ. ಇವತ್ತು ಕೂಷ್ಮಾಂಡ ದೇವಿಯನ್ನು ಆರಾಧನೆ ಮಾಡಲಾಗುತ್ತೆ. ಯಾಕೆ ಈ ದೇವಿಯನ್ನು ಆರಾಧನೆ ಮಾಡ್ತೀವಿ ಮತ್ತು ಯಾವ ಮಂತ್ರ ಹೇಳಬೇಕು ಮತ್ತು ಯಾವ ಹೂವನ್ನು ಹಾಕಬೇಕು ಅಂತ ಹೇಳ್ತೀನಿ. ಆಕೆಯನ್ನು ಪೂಜೆ ಮಾಡೋದ್ರಿಂದ ಮಾನಸಿಕವಾಗಿ ಅತೀವ ಸಂತೋಷ ಉಂಟಾಗತ್ತೆ. ಕೈಯಲ್ಲಿ ಬಿಲ್ಲು, ಬಾಣ, ಮಕರಂದ ತುಂಬಿದ ಮಡಕೆ, ಕಮಲದ ಹೂ, ಚಕ್ರ, ಗದೆ ಎಲ್ಲವನ್ನೂ ಹಿಡಿದಿರುವ ಈ ತಾಯಿ ಅತ್ಯಂತ ಪ್ರಸನ್ನವಾಗಿದೆ. ಈ ಕೂಷ್ಮಾಂಡ ದೇವಿ ಹಸಿರು ಬಣ್ಣವನ್ನು ಇಷ್ಟಪಡುತ್ತಾಳೆ. ಹಾಗಾಗಿ ಇಂದು ಹಸಿರು ಬಣ್ಣದ ಬಟ್ಟೆ ತೊಡುವುದು ಮಂಗಳಕರ ಅಂತ ಹೇಳ್ತಾರೆ. ಮತ್ತು ಸಿಂಹದ ಸವಾರಿ ಮಾಡುವ ಈಕೆ ಶಕ್ತಿಯ ಸಂಕೇತವಾಗಿದೆ. ಈ ಮಂತ್ರ ಯಾದೇವಿ ಸರ್ವಭೂತೇಶು ಮಾ ಕೂಷ್ಮಾಂಡ ಸಂಸ್ಥಿತ ನಮಸ್ತೆ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ ಅನ್ನೋ ಮಂತ್ರನ ಹೇಳ್ಬೋದು. ಇದು ಪಾರ್ವತಿ ದೇವಿಯ ಇನ್ನೊಂದು ರೂಪ. ಇದು ಶಕ್ತಿ ಮತ್ತು ಬೆಳಕನ್ನು ಸಮತೋಲನಗೊಳಿಸಲು ಈ ದೇವಿ ದುರ್ಗಾದೇವಿಯ ಈ ಅವತಾರನ ಪೂಜಿಸೋದ್ರಿಂದ ಭಕ್ತರು ಸೂರ್ಯನಂತಹ ಪ್ರಕಾಶವನ್ನು ಪಡೆಯುತ್ತಾರೆ ಅಂತ ಕೂಡ ಹೇಳ್ತಾರೆ. ಇನ್ನು ಈ ದೇವಿಯ ರೂಪದ ಹೆಸರು ಕೂಷ್ಮಾಂಡ ದೇವಿ. ಅಂದರೆ ಕುತ್ಸಿತಃ ಉಷ್ಮಾಹ ಕೂಷ್ಮಾಹ ಅಂತ ಅರ್ಥ. ಕುತ್ಸಿತಃ ಅಂದರೆ ಸಹಿಸುವುದಕ್ಕೆ ಕಠಿಣವಾದದ್ದು ಅಂತ. ಇನ್ನು ಉಷ್ಮ ಅಂದರೆ ಸೂಕ್ಷ್ಮ ಲಹರಿಗಳ ಗೊಂದಲ. ಮತ್ತೊಂದು ಉಲ್ಲೇಖದ ಪ್ರಕಾರ ತ್ರಿವಿಧಾತಾಪಾಯುಕ್ತ ಸಂಸಾರ ಸ ಅಂಡೆ ಮಾಂಸಪೇಶ್ಯಂ ಉದರ ರೂಪಾಯಂ ಯಸಾಹ ಸ ಕೂಷ್ಮಾಂಡ ಅಂತ ಕೂಡ ಇದೆ. ಅಂದರೆ ತ್ರಿವಿಧ ತಾಪ ಅಂದರೆ ಸೃಷ್ಟಿ, ಸ್ಥಿತಿ ಹಾಗೂ ಲಯ. ಇಲ್ಲಿ ಲಯ ಅಂದರೆ ಯಾವುದು ನಿಶ್ಚಿತ ಕಾಲ ಎಂಬುದು ಮತ್ತು ಈ ನಾಶವಾಗುವಂಥದ್ದು. ಈ ಸಂಸಾರ ಅಂದರೆ ಪುನಃ ಪುನಃ ಅಂತ ಆಗತ್ತೆ. ಅಂಡಹ ಅನ್ನೋದಕ್ಕೆ ವಿಶಿಷ್ಟ ನಿಯಂತ್ರಣದಿಂದ ಯುಕ್ತವಾಗಿರುವ ಕೋಶ ಎಂದರ್ಥ. ಯಾರು ಮಾಂಸ ಜೀವಕೋಶದಿಂದ ಉದರ ಹಾಗೂ ರೂಪ ಇವುಗಳಿಂದ ಯುಕ್ತ ಸಂಪನ್ನರಾಗಿರುತ್ತಾರೋ ಮೇಲೆ ತಿಳಿಸಿದ ಮೂರು ಬಗೆಯ ತಾಪದಿಂದ ಪುನರಾವೃತ್ತಿಯ ಅವಸ್ಥೆ ಕಾರಣಕ್ಕೆ ಮತ್ತೆ ಮತ್ತೆ ಹೋಗುತ್ತಾರೆ. ಈ ಪ್ರಕ್ರಿಯೆಯಿಂದ ಬಿಡುಗಡೆ ಆಗಬೇಕು ಎಂದುಕೊಳ್ಳುವವರಿಗೆ ಯಾರ ಅನುಗ್ರಹ ಬೇಕೋ ಆಕೆಯೇ ಕೂಷ್ಮಾಂಡ ದೇವಿ ಅಂತ ಹೇಳ್ತಾರೆ. ಅಂದರೆ ಮತ್ತೆ ಮತ್ತೆ ಜನನ ಆಗೋ ಬದಲು ಮೋಕ್ಷ ಬೇಕು ಅನ್ನೋರು ಈ ದೇವಿನ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಮತ್ತು ಈ ಜಗಜ್ಜನನಿಯು ತನ್ನ ಮಂದ ಹಾಗೂ ಮಧುರವಾದ ನಗುವಿನಿಂದ ಈ ಅಂಡ ಅಂದರೆ ಬ್ರಹ್ಮಾಂಡವನ್ನು ಸೃಷ್ಟಿಸುವ ಕಾರಣದಿಂದ ಈಕೆಯನ್ನು ಕೂಷ್ಮಾಂಡ ಅಂತ ಕರೀತಾರೆ. ಸೃಷ್ಟಿಯ ಅಸ್ತಿತ್ವವೇ ಇಲ್ಲದಾಗ ಎಲ್ಲ ಕಡೆಯೂ ಅಂಧಕಾರ ತುಂಬಿತ್ತು. ಆಗ ಇದೇ ದೇವಿಯು ತನ್ನ ಶಕ್ತಿಯಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸಿದಳು. ಆ ಕಾರಣಕ್ಕೆ ತಾಯಿಯನ್ನು ಆದಿಸ್ವರೂಪ ಅಥವಾ ಆದಿಶಕ್ತಿ ಅಂತ ಕರೀತಾರೆ. ಇನ್ನು ಕೂಷ್ಮಾಂಡ ದೇವಿಯ ಶರೀರದ ಕಾಂತಿ ಪ್ರಭೆಯು ಸೂರ್ಯನಷ್ಟು ದೇದೀಪ್ಯಮಾನವಾಗಿ ಇರುತ್ತೆ. ಆ ತಾಯಿ ಅದೆಷ್ಟು ತೇಜಸ್ಸಿನಿಂದ ಕೂಡಿ ಕೂಡಿರುತ್ತಾಳೆ ಅನ್ನೋದು ಉದಾಹರಣೆಯಿಂದ ವಿವರಿಸಿದ್ರು ಸಾಕು. ತಾಯಿಯ ತೇಜಸ್ಸು ಹಾಗೂ ಪ್ರಕಾಶದಿಂದಲೇ ಹತ್ತು ದಿಕ್ಕುಗಳು ಪ್ರಕಾಶಿಸುತ್ತೆ. ಆ ಈ ಬ್ರಹ್ಮಾಂಡದ ಎಲ್ಲ ವಸ್ತು ಪ್ರಾಣಿಗಳಲ್ಲೂ ಇರುವಂಥ ತೇಜಸ್ಸು ಇವಳದೇ ಛಾಯೆ ಆಗಿದೆ.
ಇನ್ನು ಎಂಟು ಭುಜಗಳಿರುವ ಕಾರಣಕ್ಕೆ ಈ ದೇವಿಯನ್ನು ಅಷ್ಟಭುಜಾದೇವಿ ಅಂತ ಕೂಡ ಆರಾಧಿಸ್ತಾರೆ. ದೇವಿಯ ಏಳು ಕೈಗಳಲ್ಲಿ ಕಮಂಡಲ, ಧನಸ್ಸು, ಬಾಣ, ಕಮಲ, ಅಮೃತ ತುಂಬಿದ ಕಲಶ, ಚಕ್ರ ಹಾಗೂ ಗದೆ ಇದೆ. ಈಕೆಯ ವಾಹನ ಸಿಂಹ. ಕೂಷ್ಮಾಂಡ ಅಂದರೆ ಸಂಸ್ಕೃತದಲ್ಲಿ ಕುಂಬಳಕಾಯಿ ಅಂತ ಕೂಡ ಹೇಳ್ತಾರೆ. ಈ ತಾಯಿ ಕುಂಬಳಕಾಯಿಯನ್ನು ಬಲಿ ನೀಡುವುದು ಹೆಚ್ಚು ಪ್ರಿಯವಾಗಿರುತ್ತೆ. ಯಾರು ಕೂಷ್ಮಾಂಡ ದೇವಿಯನ್ನು ಆರಾಧಿಸ್ತಾರೋ ಅಂಥವರ ಋಣ, ದಾರಿದ್ರ್ಯ, ರೋಗ, ಶೋಕಗಳು ದೂರವಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಆಯಸ್ಸು, ಯಶಸ್ಸು, ಬಲ ಮತ್ತು ಆರೋಗ್ಯದ ವೃದ್ಧಿ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಸಂಸಾರ ಬಂಧದಿಂದ ಮುಕ್ತರಾಗಲು, ವ್ಯಾಧಿ ಬಾಧೆಗಳಿಂದ ದೂರವಾಗಲು ಈ ದೇವಿಯನ್ನು ಅನುಗ್ರಹಿಸಬೇಕು ಅಂತ ಹೇಳ್ತಾರೆ. ಇನ್ನು ಈ ದೇವಿಗೆ ಹಸಿರು ಅಲ್ಲದೆ ಹಳದಿ ಬಣ್ಣವನ್ನು ಕೂಡ ಇಷ್ಟಪಡ್ತಾಳೆ ಅಂತ ಹೇಳ್ತಾರೆ. ಯಾಕಂದರೆ ಅದು ಹಣ್ಣು ಕೂಷ್ಮಾಂಡ ಹಳದಿ ಮತ್ತು ಹಸಿರು ಬಣ್ಣ ಎರಡರಲ್ಲೂ ಇರೋದ್ರಿಂದ ಹಳದಿ ಬಣ್ಣೆಯನ್ನು ಬಟ್ಟೆಯನ್ನು ಕೂಡ ಹಾಕೊಂಡು ಪೂಜೆ ಮಾಡ್ಬೋದು. ಮತ್ತು ಈ ದೇವಿಗೆ ಪೂಜೆ ಮಾಡಬೇಕಾದ್ರೆ ಕುಂಕುಮ, ಹೂವು, ಸಿಹಿ ತಿನಿಸು, ಅಕ್ಷತೆ ಇಟ್ಟು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಈ ದೇವಿಯ ಬೀಜ ಮಂತ್ರ ಓಂ ಬ್ರೀಂ ಬೃಹಸ್ಪತಿ ನಮಃ ಅಂತ. ಇನ್ನು ತಾಯಿ ಕೂಷ್ಮಾಂಡ ದೇವಿಗೆ ಇರುವ ಇನ್ನೊಂದು ಮಂತ್ರ ಅಂದರೆ ಸುರ ಸಂಪೂರ್ಣ ಕಲಶಂ ಹೃದಿ ರ ಪ್ಲುತೇವಚ ದದಾನ ಹಸ್ತಪದ್ಮಾಭ್ಯಂ ಕೂಷ್ಮಾಂಡ ಶುಭದಾಸ್ತು ಅಂತ ಹೇಳ್ತಾರೆ. ಇನ್ನು ಇದನ್ನು ಈ ದೇವಿಯನ್ನು ಪೂಜೆ ಮಾಡೋದ್ರಿಂದ ಬಯಸಿದ ಆಸೆಗಳು ನೆರವೇರುತ್ತೆ ಅಂತ ಹೇಳ್ತಾರೆ. ಮತ್ತು ಜಾತಕದಲ್ಲಿರುವಂಥ ಸೂರ್ಯ ದೋಷ ನಿವಾರಣೆ ಆಗುತ್ತೆ, ಹೆಚ್ಚು ಫಲಪ್ರಾಪ್ತಿಯಾಗುತ್ತೆ, ಕೆಟ್ಟ ದಿನಗಳು ದೂರವಾಗಿ ದುಃಖ ಕಡಿಮೆಯಾಗಿ ಆರೋಗ್ಯ ಸಂಪತ್ತು ಕೂಡ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಈ ದಿನ ಕೇಳಬೇಕಾದ ಕತೆ, ಮಹಿಷಾಸುರನ ವಧೆಯ ನಂತರ ರಾಕ್ಷಸರ ಕಾಟ ಇಲ್ಲದ ಕಾರಣ ದೇವತೆಗಳು ನಿರ್ಭಯವಾಗಿ ತಮ್ಮ ಕರ್ತವ್ಯಗಳನ್ನು ನೆರವೇರಿಸ್ತಿದ್ರು. ಆದರೆ ಕಾಲಚಕ್ರ ಉರುಳಿದಂತೆ ಮತ್ತೆ ತಮೋಗುಣಕ್ಕೆ ಅವಕಾಶವಾಯಿತು. ಇಂದ್ರಾದಿ ದೇವತೆಗಳಿಗೂ ಉದ್ದೇಶ್ಯವಾಗಿ ಸಲ್ಲಿಸಿದ ಯಜ್ಞದ ಆಹುತಿಗಳನ್ನೆಲ್ಲ ಶುಂಭ ಹಾಗೂ ನಿಶುಂಭ ಎಂಬ ಇಬ್ಬರು ರಕ್ಷ ರಾಕ್ಷಸರು ಅಪಹರಿಸಿ ದೇವತೆಗಳನ್ನು ನಿಶ್ಶಕ್ತರಾಗಿರಿಸಿದರು ಹಾಗೂ ಬಲಪ್ರಯೋಗ ಮಾಡಿ ಅವರ ಅಧಿಕಾರವನ್ನು ಕಿತ್ತುಕೊಂಡರು. ಕುಬೇರ, ವರುಣ, ಯಮ ಮುಂತಾದ ಎಲ್ಲ ದೇವತೆಗಳು ಪದತ್ಯಾಗ ಮಾಡುವಂತಾಯಿತು. ರಾಕ್ಷಸರೊಂದಿಗಿನ ಯುದ್ಧದಲ್ಲೂ ದೇವತೆಗಳು ಸೋಲುವಂತಾಯಿತು. ಎಲ್ಲವನ್ನು ಕಳೆದುಕೊಂಡ ನಂತರ ಏಕತ್ರ ಸೇರಿದ ದೇವತೆಗಳು ಚಿಂತಾಕ್ರಾಂತರಾಗಿ ದುಃಖಿಸುತ್ತಾ ಇರುವಾಗ ಅವರಿಗೆ ದುರ್ಗಾದೇವಿಯ ನೆನಪಾಯಿತು. ದುರ್ಗಾದೇವಿ ಹಿಂದೊಮ್ಮೆ ಕೊಟ್ಟಿದ್ದವರ, ಯಾವುದೇ ಸಂದರ್ಭದಲ್ಲೂ ನಿಮಗೆ ತೊಂದರೆ ಎದುರಾದರೆ ನನ್ನನ್ನು ಸ್ಮರಣೆ ಮಾಡಿ ಸಾಕು, ನಾನು ನಿಮ್ಮೆಲ್ಲ ಕಷ್ಟಗಳನ್ನು ನಿವಾರಿಸುತ್ತೇನೆ ಎಂದು ತಾಯಿ ದುರ್ಗೆ ಅಭಯ ನೀಡಿದ್ದಳು. ಅದನ್ನು ನೆನಪಿಸಿಕೊಂಡು ಎಲ್ಲ ದೇವಾನುದೇವತೆಗಳು ಪರ್ವತಗಳ ರಾಜನಾದ ಹಿಮವಂತ ಇರುವಲ್ಲಿಗೆ ಹೋದರು.
ಅಲ್ಲಿ ನಾನಾ ವಿಧವಾಗಿ ದೇವಿಯನ್ನು ಪೂಜಿಸಲಾರಂಭಿಸಿದರು. ಅದೇ ಸಮಯದಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡಲು ಬಂದ ಪಾರ್ವತಿ ದೇವಿಗೆ ದೇವತೆಗಳ ಪ್ರಾರ್ಥನೆ ಕೇಳಿಸುತ್ತದೆ. ಅದನ್ನು ಶಾಂತಚಿತ್ತಳಾಗಿ ಆಲಿಸಿ ಪ್ರಸನ್ನಗೊಂಡು ಪಾರ್ವತಿ ದೇವಿಯ ಶರೀರದಿಂದ ಮತ್ತೊಬ್ಬ ದೇವಿಯು ಪ್ರಕಟವಾಗುತ್ತಾಳೆ. ಕೋಶದಿಂದ ಹುಟ್ಟಿದವರಾದ್ದರಿಂದ ಆ ತಾಯಿಯನ್ನು ಕೌಶಿಕಿ ಎಂದು ಕರೆಯುತ್ತಾರೆ. ಆದರೆ ಪ್ರಸ್ತುತ ಮೂಲ ಸ್ವರೂಪ ಪಾರ್ವತಿ ಆದ್ದರಿಂದ ಅವಳೇ ಶೈಲಜಾ. ಆ ತಾಯಿ ಸುಂದರ ಸ್ವರೂಪದಲ್ಲಿ ಪಾರ್ವತಿಯಿಂದ ಬೇರ್ಪಟ್ಟ ಮೇಲೆ ಪಾರ್ವತಿಯು ಕಪ್ಪು ವರ್ಣಗಳಾಗಿ ಕಾಳಿಕಾ ಸ್ವರೂಪದಲ್ಲಿ ನೆಲೆಸುತ್ತಾಳೆ. ಶೈಲಜಾ ಸ್ವರೂಪದ ದುರ್ಗಾದೇವಿ ಶುಂಭ ಹಾಗೂ ನಿಶುಂಭರೆಂಬ ದೈತ್ಯರ ವಧೆಗಾಗಿ ಹಿಮಾಲಯದಲ್ಲಿ ನೆಲೆಸುತ್ತಾಳೆ. ನವರಾತ್ರಿಯ ನಾಲ್ಕನೇ ದಿವಸ ದುರ್ಗಾದೇವಿಯನ್ನು ನಾವು ಶೈಲಜಾ ರೂಪದಲ್ಲೂ ಕೂಡ ಆಹ್ವಾನ ಮಾಡಿ ಪೂಜಿಸಬಹುದು. ಇದಿಷ್ಟು ಕೂಷ್ಮಾಂಡ ದೇವಿಯ ಕತೆ ಮತ್ತು ಯಾವ ಬಣ್ಣದ ಬಟ್ಟೆ ಹಾಕೊಂಡು ಪೂಜೆ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಜೊತೆಗೆ ನಾನು ಮೊದಲನೇ ದಿನ, ಎರಡನೇ ದಿನ, ಮೂರನೇ ದಿನದ ಪೂಜೆಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಐದು, ಆರು, ಏಳು, ಎಂಟು, ಒಂಬತ್ತು ದಿನದ ಪೂಜೆಗಳನ್ನು ಕೂಡ ಮುಂದೆ ತಿಳಿಸ್ಕೊಡ್ತೀನಿ. ಆ ವಿಡಿಯೋ ನೋಡಬೇಕು ಅಂತಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡ್ಕೋಬೇಕು. ಜೊತೆಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಜೊತೆಯಲ್ಲಿ ನನ್ನ ಚಾನಲ್ನಲ್ಲಿ ಇನ್ನೂ ಹಲವು ರೀತಿಯ ವಿಡಿಯೋಗಳಿವೆ. ಪಾಪಗಳಿಗೆ ಇಡುವಂಥ ದೇವರ ಹೆಸರುಗಳು ಇರ್ಬೋದು, ಅದಕ್ಕೆ ಅರ್ಥಗಳು ಕೂಡ ಕೊಟ್ಟಿದ್ದೀನಿ. ಜೊತೆಗೆ ನೀವು ಯಾವ ತಿಂಗಳಲ್ಲಿ ಹುಟ್ಟಿದ್ದು ಮತ್ತು ಯಾವ ದಿನಗಳಲ್ಲಿ ಹುಟ್ಟಿದ್ದೀರ ಅವರ ಗುಣ ಸ್ವಭಾವಗಳು ಮತ್ತು ಇನ್ನೂ ಹಲವು ರೀತಿಯ ವಿಡಿಯೋಗಳು ಇವೆ. ಅವುಗಳನ್ನು ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.